ಆರ್ಎಸ್ಎಸ್ ಸೋದರ ಸಂಸ್ಥೆಗಳಿಗೆ ಜಮೀನು, ಕಾಂಗ್ರೆಸ್ ಇಬ್ಬಂದಿತನವೇಕೆ? ಆರೆಸ್ಸೆಸ್ಗೆ ಕೊಟ್ಟ ಭೂಮಿಯನ್ನ ವಾಪಸ್ ಪಡೀರಿ ಅಂತ ಬಿಜೆಪಿ ಯಾಕಾದ್ರೂ ಕೇಳುತ್ತೆ? ಆರೆಸ್ಸೆಸ್ಗೆ ಕೊಟ್ಟಿರೋ ಭೂಮಿಯನ್ನ ವಾಪಸ್ ಪಡೆಯೋಕೆ ಕಾಂಗ್ರೆಸ್ ಸರ್ಕಾರ ಯಾಕೆ ಮುಂದಾಗ್ತಾ ಇಲ್ಲ? ಆರ್ಎಸ್ಎಸ್ ಅಂಗಸಂಸ್ಥೆಯಾಗಿರುವ ರಾಷ್ಟ್ರೋತ್ಥಾನ ಸೇರಿದಂತೆ ಹಲವು ಸಂಘಟನೆಗಳಿಗೆ ನೀಡಿದ ಜಮೀನುಗಳನ್ನ ವಾಪಸ್ ಪಡಿಬೇಕು ಅಂತ ಬಿಜೆಪಿ ಯಾಕೆ ಒತ್ತಾಯ ಮಾಡ್ತಿಲ್ಲ ಅಂತ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು ಸವಾಲ್ ಹಾಕಿದ್ದಾರೆ. ಖರ್ಗೆ ಕುಟುಂಬ ನಡೆಸುತ್ತಿರುವ ಟ್ರಸ್ಟ್ಗೆ ಮಂಜೂರಾಗಿರುವ ಭೂಮಿಯ ಬಗ್ಗೆ ರಾಜ್ಯಪಾಲರು ವಿವರಣೆ ಕೇಳಿದ ಬೆನ್ನಿಗೆ ಕಾಂಗ್ರೆಸ್ ಮುಖಂಡರಿಗೆ ಆರ್ಎಸ್ಎಸ್ ಸಂಘಟನೆಗಳು ಹಿಂದಿನ ಬಿಜೆಪಿ ಸರ್ಕಾರದಿಂದ ಪಡೆದಿರುವ ಭೂಮಿ ನೆನಪಾಗ್ತಾ ಇದೆ. ಹಿಂದಿನ ಬಿಜೆಪಿ ಸರ್ಕಾರ ಆರ್ಎಸ್ಎಸ್ನ ಸಹ ಸಂಸ್ಥೆಗಳಿಗೆ ನೀಡಿರುವ ಭೂಮಿ ಬಗ್ಗೆನೂ ರಾಜ್ಯಪಾಲರು ವಿವರಣೆ ಕೇಳಲಿ ಅಂತ ಕಾಂಗ್ರೆಸ್ ಮುಖಂಡರು ಒತ್ತಾಯಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಸದ್ಯಕ್ಕಿರೋದು ಕಾಂಗ್ರೆಸ್ ಸರ್ಕಾರ. ಹಿಂದಿನ ಬಿಜೆಪಿ ಸರ್ಕಾರ ಆರ್ಎಸ್ಎಸ್ ಸಹ ಸಂಘಟನೆಗಳಿಗೆ ಅಕ್ರಮವಾಗಿ ಭೂಮಿಯನ್ನ ವಿತರಣೆ ಮಾಡಿದೆ ಅಥವಾ ನೀಡಿರುವ ಜಮೀನನ್ನ ಈ ಸಂಸ್ಥೆಗಳು ದುರುಪಯೋಗ ಪಡಿಸಿಕೊಂಡಿವೆ ಅನ್ನೋದು ಗೊತ್ತಿದೆಯಾದ್ರೆ ಅದರ ವಿರುದ್ಧ ಇಲ್ಲಿವರೆಗೆ ಸರ್ಕಾರ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅಂತ ನಾಡಿನ ಜನತೆ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ವಿವರಣೆ ಕೇಳಿಲ್ಲ ಎನ್ನುವ ಪ್ರಶ್ನೆಯನ್ನ ರಾಜ್ಯಪಾಲರಿಗೆ ಕೇಳೋಕ್ಕಿಂತ ಮುಂಚೆ ಸರ್ಕಾರ ಯಾಕೆ ಈ ಬಗ್ಗೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋ ಪ್ರಶ್ನೆಗೆ ಕಾಂಗ್ರೆಸ್ ನಾಯಕರು ಉತ್ತರ ಕೊಡಬೇಕಾಗಿದೆ. ಆರ್ಎಸ್ಎಸ್ ಅನ್ನ ತನ್ನ ಮಾತೃ ಸಂಸ್ಥೆ ಅಂತ ಬಿಜೆಪಿ ಬಹಿರಂಗವಾಗಿಯೇ ಹೇಳ್ಕೊಳ್ತಾ ಬಂದಿದ್ದು, ಆ ಕಾರಣಕ್ಕಾಗಿಯೇ ಭೂಮಿಯನ್ನ ಮಂಜೂರು ಮಾಡಿದೆ. ಅದನ್ನ ವಾಪಸ್ ಕೊಡಿ ಅಂತ ಕೇಳಬೇಕಾದವರು ಆರ್ಎಸ್ಎಸ್ ನೀತಿಯ ವಿರುದ್ಧ ಹೋರಾಡ್ತಾ ಬಂದಿರುವ ಕಾಂಗ್ರೆಸ್ ನಾಯಕರು. ಬಿಜೆಪಿ ಖರ್ಗೆ ಕುಟುಂಬದ ಟ್ರಸ್ಟ್ಗೆ ನೀಡಿದ ಜಮೀನನ್ನ ಪ್ರಶ್ನಿಸಿದ್ದಾರೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಇದೀಗ ಕಾಂಗ್ರೆಸ್ ನಾಯಕರು ಆರ್ಎಸ್ಎಸ್ ಪಡೆದಿರುವ ಜಮೀನಿನ ಬಗ್ಗೆ ಆಕ್ಷೇಪ ಮಾಡ್ತಿದ್ದಾರೆಯೇ ಹೊರತು ಉಳಿದಂತೆ ಅವರಿಗೆ ಆರ್ಎಸ್ಎಸ್ ಜಮೀನು ಪಡೆದಿರುವ ಬಗ್ಗೆ ಯಾವ ತಕರಾರು ಇದ್ದಂತೆ ಕಾಣ್ತಾ ಇಲ್ಲ. ಸಚಿವರೇ ಹೇಳುವಂತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ಗೆ ಐದು ಎಕರೆ ಜಮೀನು ಹಾಗೆಯೇ ಚಾಣಕ್ಯ ವಿಶ್ವವಿದ್ಯಾನಿಲಯಕ್ಕೆ ನೂರ ಹದಿನಾರು ಎಕರೆ ಭೂಮಿಯನ್ನ ಕೊಡಲಾಗಿತ್ತು. ರಾಷ್ಟ್ರೋತ್ಥಾನ ಪರಿಷತ್ಗೆ ಹೈಟೆಕ್ ಡಿಫೆನ್ಸ್ ಪಾರ್ಕಿನಲ್ಲಿ ವಿವಿಧೋದ್ದೇಶ ವಾಣಿಜ್ಯ ಸಂಕೀರ್ಣಕ್ಕೆ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ಜಮೀನನ್ನ ನೀಡಲಾಗಿತ್ತಾದ್ರೂ ಇನ್ನೂ ಅದರಲ್ಲಿ ಯಾವ ಯೋಜನೆಯೂ ಕಾರ್ಯರೂಪಕ್ಕೆ ಬಂದಿಲ್ಲ. ಹತ್ತು ವರ್ಷದ ಬಳಿಕ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಎರಡು ವರ್ಷ ಕಾಲಾವಧಿಯನ್ನ ಸಂಸ್ಥೆ ಕೇಳಿದೆ. ಚಾಣಕ್ಯ ವಿಶ್ವವಿದ್ಯಾನಿಲಯ ತಾನು ಪಡೆದ ನೂರ ಹದಿನಾರು ಎಕರೆ ಭೂಮಿಯನ್ನ ಪೂರ್ಣವಾಗಿ ಉಪಯೋಗಿಸಿಕೊಂಡಿಲ್ಲ. ಇಷ್ಟು ವಿಶಾಲ ಭೂಮಿಯನ್ನ ಸಂಸ್ಥೆಗೆ ಬರೇ ಐವತ್ತು ಕೋಟಿ ರೂಪಾಯಿಗೆ ನೀಡಿದ್ದು, ಇದರಿಂದ ಸರ್ಕಾರಕ್ಕೆ ನೂರಾರು ಕೋಟಿ ರೂಪಾಯಿ ನಷ್ಟವಾಗಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಆರಂಭದಲ್ಲಿ ಬಿಜೆಪಿಯ ಭ್ರಷ್ಟಾಚಾರಗಳನ್ನ, ಅಕ್ರಮಗಳನ್ನ ಗುರುತಿಸಿ ಅದರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ಕೊಟ್ಟಿತ್ತು. ಆದರೆ ಬಿಜೆಪಿಯೇ ಸರ್ಕಾರದ ಅಕ್ರಮಗಳನ್ನ ಒಂದೊಂದಾಗಿ ಬಹಿರಂಗ ಮಾಡತೊಡಗಿತು. ಇದರಿಂದ ಇಕ್ಕಟ್ಟಿಗೆ ಸಿಲುಕಿದ ಕಾಂಗ್ರೆಸ್ ಅನಿವಾರ್ಯವಾಗಿ ಬಿಜೆಪಿ ಮತ್ತು ಆರ್ಎಸ್ಎಸ್ನ ಭೂ ಅಕ್ರಮಗಳನ್ನ ಒಲ್ಲದ ಮನಸ್ಸಿನಿಂದ ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ತಾ ಇದೆ. ಹಾಗೆ ನೋಡಿದ್ರೆ ಬಿಜೆಪಿ ತನ್ನ ಅಧಿಕಾರದ ಅವಧಿಯಲ್ಲಿ ಆರ್ಎಸ್ಎಸ್ನ ಸಹ ಸಂಘಟನೆಗಳಿಗೆ ಭೂಮಿ ನೀಡಿರೋದು ಈ ಎರಡು ಪ್ರಕರಣಗಳಲ್ಲಿ ಮಾತ್ರವಲ್ಲ. ಜನಸೇವೆಯ ಮುಖವಾಡದಲ್ಲಿರುವ ಆರ್ಎಸ್ಎಸ್ನ ಸರ್ಕಾರೇತರ ಸಂಸ್ಥೆಗಳು ರಾಜ್ಯದ ವಿವಿಧೆಡೆಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನ ಅತ್ಯಲ್ಪ ಬೆಲೆಗೆ ತನ್ನದಾಗಿಸಿಕೊಂಡಿವೆ. ಬಿಜೆಪಿ ನೇತೃತ್ವದ ರಾಜ್ಯ ಸರ್ಕಾರ ಕಾನೂನು ಮತ್ತು ಆರ್ಥಿಕ ಇಲಾಖೆ ನೀಡಿದ್ದ ಅಭಿಪ್ರಾಯವನ್ನ ಬದಿಗೊತ್ತಿ ಸಂಘ ಪರಿವಾರದ ಅಂಗಸಂಸ್ಥೆಗಳಾಗಿರುವ ರಾಷ್ಟ್ರೋತ್ಥಾನ ಪರಿಷತ್, ಜನಸೇವಾ ಟ್ರಸ್ಟ್, ವಿಶ್ವ ಹಿಂದೂ ಪರಿಷತ್ ಸಂಸ್ಥೆಗಳಿಗೆ ಗೋಮಾಳ ಸಿಎ ನಿವೇಶನ ಮಂಜೂರು ಮಾಡುವ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ನೂರ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚಿನ ನಷ್ಟವನ್ನ ಉಂಟು ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ವರೆಗೆ ನೂರ ನಲವತ್ತೇಳು ಎಕರೆ ಭೂಮಿಯನ್ನ ಮಂಜೂರು ಮಾಡಲಾಗಿದ್ದು, ಇದರಲ್ಲಿ ಬಹುತೇಕ ಗೋಮಾಳಗಳಾಗಿವೆ. ಒಂದ್ ಕಡೆ ಗೋವುಗಳ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಾನೆ ಈ ಆರ್ಎಸ್ಎಸ್ನ ಅಂಗಸಂಸ್ಥೆಗಳು ಹಲವು ಎಕರೆ ಗೋಮಾಳಗಳನ್ನ ನುಂಗಿ ನೀರು ಕುಡಿದಿವೆ. ಚಾಮರಾಜನಗರ, ಮೈಸೂರು, ಚಿಕ್ಕಮಗಳೂರು, ಹೊಸಪೇಟೆ, ಮಂಡ್ಯ, ಯಾದಗಿರಿ ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿರುವ ಇಪ್ಪತ್ತು ಎಕರೆ ವಿಸ್ತೀರ್ಣದ ಗೋಮಾಳಗಳನ್ನ ರಾಷ್ಟ್ರೋತ್ಥಾನ ಪರಿಷತ್ಗೆ ಮಂಜೂರು ಮಾಡಿದ ಆರೋಪ ಈ ಹಿಂದೆ ಮಾಧ್ಯಮಗಳಲ್ಲಿ ಕೇಳಿಬಂದಿತ್ತು. ರಾಷ್ಟ್ರೋತ್ಥಾನ ಪರಿಷತ್ ಅದಾಗಲೇ ಬಹಳಷ್ಟು ಭೂಮಿಯನ್ನ ಹೊಂದಿದ್ರು ಯಲಹಂಕ ತಾಲೂಕಿನ ಹೆಸರುಘಟ್ಟ ಹೋಬಳಿಯಲ್ಲಿ ಪ್ರಚಲಿತ ಮಾರುಕಟ್ಟೆಯಲ್ಲಿ ಏಳು ಕೋಟಿ ರೂಪಾಯಿಗೂ ಹೆಚ್ಚಿನ ಬೆಲೆ ಬಾಳುವ ಭೂಮಿಯನ್ನ ಕೇವಲ ಒಂದು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿಗೆ ಮಂಜೂರು ಮಾಡಿಸಿಕೊಂಡಿತ್ತು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಷ್ಟೆಲ್ಲ ನಡೀತಾ ಇದ್ರೂ ವಿರೋಧ ಪಕ್ಷವಾಗಿದ್ದ ಕಾಂಗ್ರೆಸ್ ಇದನ್ನೆಲ್ಲ ಮೌನವಾಗಿಯೇ ಅನುಮೋದಿಸಿತ್ತು. ಇದೀಗ ತನ್ನ ಮಂಜೂರಾತಿಗಳನ್ನ ಬಿಜೆಪಿ ಪ್ರಶ್ನಿಸೋಕೆ ಶುರು ಹಚ್ತಾ ಇದ್ದಂತೆ ಕಾಂಗ್ರೆಸ್ ನಾಯಕರಿಗೆ ಹಿಂದಿನ ಸರ್ಕಾರ ಮಾಡಿರುವ ಭೂ ಮಂಜೂರಾತಿಯಲ್ಲಿ ತಪ್ಪುಗಳು ಕಾಣಿಸ್ಕೊಳ್ತಾ ಇದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರ್ಎಸ್ಎಸ್ ಸಹ ಸಂಘಟನೆಗಳು ಕಡಿಮೆ ಬೆಲೆಯಲ್ಲಿ ಜಮೀನನ್ನ ತನ್ನದಾಗಿಸಿಕೊಂಡಿರುವುದು ಸರ್ಕಾರದ ಬೊಕ್ಕಸಕ್ಕೆ ಮಾಡಿರುವ ಆರ್ಥಿಕ ವಂಚನೆಯಷ್ಟೇ ಅಲ್ಲ, ಈ ಭೂಮಿಯನ್ನ ಬಳಸಿಕೊಂಡು ಈ ಸಂಘಟನೆಗಳು ನಾಡಿಗೆ ನೀಡುವ ಕೊಡುಗೆ ಏನು ಅನ್ನೋದು ಕಾಂಗ್ರೆಸ್ಗೆ ಚೆನ್ನಾಗೇ ಗೊತ್ತಿದೆ. ಚಾಣಕ್ಯ ವಿಶ್ವವಿದ್ಯಾನಿಲಯದ ಹೆಸರಿನಲ್ಲಿ ಆರ್ಎಸ್ಎಸ್ ಈ ನಾಡಿಗೆ ಎಂತಹ ಶಿಕ್ಷಣವನ್ನ, ಸಿದ್ಧಾಂತವನ್ನ ಹರಡೋಕ್ ಹೊರಟಿದೆ ಅನ್ನೋದು ವಿವರಿಸುವ ಅಗತ್ಯವೇನಿಲ್ಲ. ಈ ವಿಶ್ವವಿದ್ಯಾನಿಲಯದ ಬಗ್ಗೆ ನಾಡಿನ ಹಲವು ಹಿರಿಯರು ಈಗಾಗಲೇ ತಮ್ಮ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ದಾರೆ. ಸಾಂಸ್ಕೃತಿಕ ಮುಖವಾಡದಲ್ಲಿರುವ ರಾಷ್ಟ್ರೋತ್ಥಾನವು ಆರ್ಎಸ್ಎಸ್ನ ಹಿಂದುತ್ವ ಚಿಂತನೆಗಳನ್ನ ಸಾಹಿತ್ಯ ಸಂಸ್ಕೃತಿಯ ಹೆಸರಿನಲ್ಲಿ ಹರಡೋದಕ್ಕಾಗಿಯೇ ಇರುವ ಸಂಸ್ಥೆ. ರಾಜಕೀಯವಾಗಿ ಬಿಜೆಪಿ ಇದರ ಲಾಭವನ್ನ ತನ್ನದಾಗಿಸಿಕೊಳ್ಳುತ್ತೆ. ಇದನ್ನ ಪ್ರಶ್ನಿಸದೆ ಕಾಂಗ್ರೆಸ್ ಪಕ್ಷ ಸ್ವತಃ ತನ್ನ ಬುಡಕ್ಕೆ ತಾನೇ ಕೊಡ್ಲಿಯನ್ನ ಇಟ್ಕೊಂಡಿದೆ. ಆದ್ರಿಂದ ಬಿಜೆಪಿಯ ಅಧಿಕಾರಾವಧಿಯಲ್ಲಿ ರಾಷ್ಟ್ರೋತ್ಥಾನ ಮತ್ತು ಜನಸೇವಾ ಟ್ರಸ್ಟ್ಗೆ ನೀಡಲಾಗಿರುವ ಎಲ್ಲಾ ಸರ್ಕಾರಿ ಭೂಮಿ ಗೋಮಾಳಗಳ ವಿವರಗಳನ್ನ ಕಲೆ ಹಾಕಿ ಅದನ್ನ ವಾಪಸ್ ಪಡೆದುಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಸನ್ನದ್ಧವಾಗಬೇಕು. ಅನಗತ್ಯವಾಗಿ ರಾಜ್ಯಪಾಲರ ಕಡೆಗೆ ಬೆರಳು ತೋರಿಸಿ ಕಾಲಹರಣ ಮಾಡದೆ ತನ್ನ ಹೊಣೆಗಾರಿಕೆಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುವ ಮೂಲಕ ಬಿಜೆಪಿ ಆರೋಪಗಳಿಗೆ ಉತ್ತರಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.